ನಮಸ್ಕಾರ ಸ್ನೇಹಿತರೆ, ಡಿ ಬಾಸ್ ದರ್ಶನ್ ಅವರ ವಿಷಯದಾಗ ಒಂದು ದೊಡ್ಡ ಸಂಚಲನ ಶುರು ಆಗೈತಿ. ಕಳೆದ 8-10 ತಿಂಗಳಿಂದ ದರ್ಶನ್ ಅವರಿಗೆ ಬೇಲ್ ಸಿಗ್ತೈತಿ ಇಲ್ಲೋ ಅಂತ ಇಡೀ ಕರ್ನಾಟಕ ಕಾಯಕ್ ಕುಂತಿತ್ತು. ಆದ್ರೆ ಈಗ ಬಂದಿರೋ ಸುದ್ದಿ ಕೇಳಿದ್ರೆ ನಿಮ್ ಮೈ ಜುಮ್ ಅಂತೈತಿ. ಒಂದ್ ಕಡೆ Vijayalakshmi ಮೇಡಮ್ ಅವರು ರಣಕಹಳೆ ಊದಿದ್ದಾರೆ, ಇನ್ನೊಂದ್ ಕಡೆ ಕೋರ್ಟ್ ಅಂಗಳದಾಗ ದಾಸನ ಬಿಡುಗಡೆಗೆ ದಿನಾಂಕ ಫಿಕ್ಸ್ ಆಗೈತಿ ಅನ್ನೋ ಮಾತು ಕೇಳ ಬರಾಕುಂತೈತಿ. ಅದು ಫೆಬ್ರವರಿ 8 ಅಥವಾ 9ನೇ ತಾರೀಕು. ಹೌದು, ನೀವು ಕೇಳಾಕುಂತಿದ್ ಕರೆ ಐತಿ. ಆದ್ರೆ ಜೈಲಿನಲ್ಲಿ ದರ್ಶನ್ ಅವ್ರ ಪರಿಸ್ಥಿತಿ ಹೆಂಗೈತಿ, Vijayalakshmi ಅವರು ಯಾರನ್ನ ಜೈಲಿಗೆ ಕಳಿಸಿದಾರ, ಈ ಎಲ್ಲಾ ರೋಚಕ ವಿಷಯಗಳನ್ನ ಇವತ್ತು ಎಳೆಯಾಗಿ ಬಿಚ್ಚಿಡ್ತೀನಿ. ವಿಡಿಯೋ ಕೊನೆ ತನಕ ನೋಡ್ರಿ, ಯಾಕಂದ್ರೆ ಕೊನೆಯದಾಗ ಒಂದು ಶಾಕಿಂಗ್ ವಿಷಯ ಐತಿ. ನೋಡ್ರಪ್ಪ, ಒಬ್ಬ ಮನುಷ್ಯನ ಜೀವನದಾಗ ಶನಿ ಕಾಟ ಶುರು ಆದ್ರ ಹೆಂಗಿರ್ತೈತಿ ಅನ್ನೋದಕ್ಕೆ ದರ್ಶನ್ ಅವರ ಉದಾಹರಣೆ ಆಗ್ಯಾರ. ಅಷ್ಟು ದೊಡ್ಡ ಸ್ಟಾರ್ ನಟ, ಕೋಟಿ ಕೋಟಿ ಅಭಿಮಾನಿಗಳು, ಆದ್ರ ಇವತ್ ಪರಪ್ಪನಗರದಾಗ ನಾಲ್ಕು ಗೋಡೆ ಮಧ್ಯೆ ಕಾಲ ಕಾಯಕ್ ಕುಂತಾರ. ಇಲ್ಲಿ ನಿಮ್ಗೊಂದು ಪ್ರಶ್ನೆ ಬರ್ತೈತಿ, ಇಷ್ಟೆಲ್ಲ ದೊಡ್ಡ ವಕೀಲರು ಇದ್ರು ದರ್ಶನ್ ಅವರಿಗೆ ಬೇಲ್ ಯಾಕೆ ಲೇಟ್ ಆಗಾಕುಂತೈತಿ ಅಂತ. ಹೈಕೋರ್ಟ್ನಾಗ ಏನಾಗಕುಂತೈತಿ, ಪೊಲೀಸರು ಚಾರ್ಜ್ ಶೀಟ್ನಾಗ ಇರೋ ಆ ಸಾಕ್ಷಿ ಯಾರು, ಇವೆಲ್ಲ ನಿಮ್ಗೆ ಗೊತ್ತೇನ್ರಿ? ಇಲ್ಲಾಂದ್ರೆ ನಾನು ಹೇಳ್ತೀನಿ ಕೇಳ್ರಿ. ಈಗ ಪರಿಸ್ಥಿತಿ ಮೊದ್ಲಿಗಿಂತ ಬಹಳ ಬದಲಾಗೈತಿ. ಈಗ ಲೇಟೆಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ದರ್ಶನ್ ಅವ್ರ ಕೇಸ್ ನೋಡಿರೋ ಸೀನಿಯರ್ ವಕೀಲರು ಬಹಳ ಸ್ಟ್ರಾಂಗ್ ಆಗಿ ತಯಾರು ಮಾಡ್ಕೊಂಡಾರ. ಪುರಾವೆ ಒಂದ್ರೊಳಗೆ ಏನೈತಪ್ಪ ಅಂದ್ರ, ರೇಣುಕಾಸ್ವಾಮಿ ಕೇಸ್ನಾಗ ಈಗ ಟ್ರಯಲ್ ಪ್ರಕ್ರಿಯೆ ಶುರು ಆಗೈತಿ. ಪೊಲೀಸರು ಕೊಟ್ಟರು ಸಿಸಿಟಿವಿ ಫುಟೇಜ್ ಮತ್ತು ಸಾಕ್ಷಿಗಳನ್ನ ವಕೀಲರು ಒಂದೊಂದಾಗಿ ಪ್ರಶ್ನೆ ಮಾಡಕ್ ಕುಂತಾರ. ಪುರಾವೆ ಎರಡರೊಳಗೆ ಏನೈತಪ್ಪ ಅಂದ್ರೆ, ಲಭ್ಯವಾಗಿರೋ ಮಾಹಿತಿ ಪ್ರಕಾರ ಫೆಬ್ರವರಿ 7 ಅಥವಾ 8ರಂದು ದರ್ಶನ್ ಅವರಿಗೆ ಬೇಲ್ ಸಿಗೋ ಸಾಧ್ಯತೆ 90% ಐತಿ ಅಂತ ಕಾನೂನು ಪಂಡಿತರು ಹೇಳಾಕುಂತಾರ. ಯಾಕಂದ್ರೆ ಇಷ್ಟು ದಿನ ಆರೋಪಗಳನ್ನ ಎದುರಿಸೋದು ಮುಖ್ಯ ಆಗಿತ್ತು, ಆದ್ರೆ ಈಗ ಸಾಕ್ಷಿ ನಾಶ ಮಾಡೋ ಭಯ ಇಲ್ಲ ಅಂತ ವಕೀಲರು ಕೋರ್ಟ್ಗೆ ಮನವರಿಕೆ ಮಾಡಿಕೊಟ್ರ. ಇದನ್ನ ನೋಡಿದ್ರೆ ದಾಸನ ಅಭಿಮಾನಿಗಳಿಗೆ ಹಬ್ಬದ ದಿನ ಹತ್ತಿರ ಬಂದಂಗ ಆಗೈತಿ. ಒಂದ್ ಕಡೆ ದರ್ಶನ್ ಜೈಲಿನಲ್ಲಿ ಇದ್ರ, ಇನ್ನೊಂದ್ ಕಡೆ ಅವ್ರ ಹೆಂಡತಿ Vijayalakshmi ಅವರು ಒಬ್ಬಂಟಿಯಾಗಿ ದೊಡ್ಡ ಯುದ್ಧ ಮಾಡಕ್ ಕುಂತಾರ. ನೋಡ್ರಿ, ಸೋಷಿಯಲ್ ಮೀಡಿಯಾದಾಗ ಯಾರೋ ಪುಂಟ್ ಪೋಖ್ರಿಗಳು Vijayalakshmi ಅವರ ಬಗ್ಗೆ ಕೆಟ್ಟದಾಗಿ ಕಾಮೆಂಟ್ ಮಾಡಿದ್ರು. ಹೆಣ್ಣು ಮಗಳು ಮಾನಕ್ ಕೈ ಹಾಕಿದ್ರೆ ಯಾರು ಸುಮ್ಮನೆ ಇರ್ತಾರ ಹೇಳ್ರಿ? Vijayalakshmi ಅವರು ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಕೊಟ್ಟು ಆ 8 ಜನ ಕಿರಾತಕರನ್ನ ಜೈಲಿಗೆ ಹಾಕ್ಸ್ಯಾರ. ಇಲ್ಲೊಂದು ದೊಡ್ಡ ವಿಪರ್ಯಾಸ ಏನಪ್ಪಾ ಅಂದ್ರೆ, ಆ 8 ಮಂದಿ ಈಗ ದರ್ಶನ್ ಇರುವ ಅದೇ ಪರಪ್ಪನಗ್ರಹಾರ ಜೈಲಿಗೆ ಹೋಗ್ಯಾರ. ಹೆಂಡತಿಗೆ ಅವಮಾನ ಮಾಡಿದವ್ರ ಮುಖವನ್ನು ದರ್ಶನ್ ಅವರು ಜೈಲಿನಲ್ಲಿ ನೋಡಾಕ್ ಕುಂತಾರ. ಇದು ಯಾವ ದೇವ ಇಚ್ಛೆ ಇರ್ಬೋದು, ನೀವೇ ಹೇಳ್ರಿ. ಸ್ನೇಹಿತರ, ಸ್ವಲ್ಪ ಯೋಚನೆ ಮಾಡ್ರಿ. ದುಡ್ಡು ಇರ್ಲಿ, ಅಧಿಕಾರ ಇರ್ಲಿ, ಆದ್ರೆ ಕಾನೂನು ಅಂದ್ಮೇಲೆ ಎಲ್ಲರಿಗೂ ಒಂದೇ. ದರ್ಶನ್ ಅವರ ಜೀವನ ಇವತ್ತು ನಮಗೆಲ್ಲ ಒಂದು ದೊಡ್ಡ ಪಾಠ. ಆವೇಶದಾಗ ಮಾಡೋ ಒಂದು ತಪ್ಪು ಜೀವನವನ್ನು ಎಷ್ಟು ಹದಗೆಡಿಸ್ತೈತಿ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಜ್ಯೋತಿಷಿ ಪ್ರಶಾಂತ್ ಕಿನಿ ಅವರು ಒಂದು ಭವಿಷ್ಯ ಹೇಳಿದ್ದಾರೆ. 2026 ಜೂನ್ನಾಗ ದರ್ಶನ್ ಸಂಪೂರ್ಣವಾಗಿ ಹೊರಗೆ ಬರ್ತಾರ, 2029ಕ್ಕ ಎಲ್ಲಾ ಕೇಸ್ ಕ್ಲಿಯರ್ ಆಗ್ತೈತಿ ಅಂತ. ನೀವು ಈ ಭವಿಷ್ಯ ನಂಬ್ತಿರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಮನುಷ್ಯನಿಗೆ ಕೆಟ್ಟ ಕಾಲ ಬಂದಾಗ ಇವೆಲ್ಲ ಅನುಭವಿಸ್ಲೇಬೇಕು. ಆದ್ರೆ ಇಲ್ಲೇ ಒಂದು ಟ್ವಿಸ್ಟ್ ಐತಿ. ಫೆಬ್ರವರಿ 8ಕ್ಕೆ ಬೇಲ್ ಸಿಗೋದೇನು ಕರೆ, ಆದ್ರೆ ಪೊಲೀಸರು ಹೈಕೋರ್ಟ್ನಾಗ ಇನ್ನೊಂದು ಹೊಸ ಸಾಕ್ಷಿ ಸಬ್ಮಿಟ್ ಮಾಡಾರಂತ. ಆ ಸಾಕ್ಷಿ ಏನಾದ್ರೂ ದರ್ಶನ್ ವಿರುದ್ಧ ಇದ್ರೆ ಬೇಲ್ ಸಿಗೋದು ಮತ್ತೆ ಲೇಟ್ ಆಗ್ಬೋದು. ಆ ಹೊಸ ಸಾಕ್ಷಿ ಏನು ಅನ್ನೋದನ್ನ ಮುಂದಿನ ವಿಡಿಯೋದಾಗ ಹೇಳ್ತೀನಿ. ನಿಮ್ಗೆ ಏನ್ ಅನಿಸ್ತೈತಿ ಕಮೆಂಟ್ನಾಗ ಬರ್ತ ತಿಳಿಸ್ರಿ. ಫೆಬ್ರವರಿ 8ಕ್ಕೆ ನಮ್ಮ ದಾಸ ಹೊರಗೆ ಬರ್ತಾರ, ದರ್ಶನ್ ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ನಿಮ್ಗೇನಾದ್ರು ಅನ್ಸಿದ್ರೆ ಈಗಲೇ ಈ ವಿಡಿಯೋಗ ಒಂದು ಲೈಕ್ ಕೊಡ್ರಿ. ಕಮೆಂಟ್ ಬಾಕ್ಸ್ನಾಗ ಜೈ ಡಿ ಬಾಸ್ ಅಂತ ಬರೆದು ನಿಮ್ಮ ಅಭಿಮಾನ ತೋರಿಸ್ರಿ. ಇಂಥದೇ ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಾಗ. ಅಲ್ಲಿ ತನಕ ನಮಸ್ಕಾರ.